ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ಹೊಸ ವೀಡಿಯೋಸ್ ಹಾಕಿದ್ರೂ ಕೂಡ ಅದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡೋಣ.
ಇನ್ನೇನು ಸಂಕ್ರಾಂತಿ ಹಬ್ಬ ಕೂಡ ಹತ್ತಿರ ಬರ್ತಾ ಇದೆ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೆ. ನಾನು ಲಾಸ್ಟು ದೀಪಾವಳಿ ಹಬ್ಬದಲ್ಲಿ ಡೀಪ್ ಕ್ಲೀನ್ ಮಾಡಿದ್ದು ಕಂಪ್ಲೀಟಾಗಿ ಎಲ್ಲನೂ ಕೂಡ. ಇನ್ನು ಪ್ರತಿದಿನ ಕ್ಲೀನ್ ಮಾಡ್ಕೋತಾನೆ ಇರ್ತೀವಲ್ವ, ಹಾಗಾಗಿ ಅಷ್ಟು ಗಲೀಜಂತ ಅನಿಸಲ್ಲ. ಇವಾಗ ಸ್ವಲ್ಪ ಬಿಸಿಲು ಕೂಡ ಜಾಸ್ತಿನೇ ಇದೆ, ಹಾಗಾಗಿ ನಾವು ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಅಷ್ಟೇ ಸಣ್ಣ ಸಣ್ಣ ಧೂಳುಗಳೇ ಜಾಸ್ತಿ ಬರ್ತಾ ಇರುತ್ತೆ. ಅದರಲ್ಲೂ ಈಗ ಅಪೋಸಿಟ್ ಕೂಡ ರೋಡ್ ಇದೆ, ಹಾಗಾಗಿ ತುಂಬಾ ಧೂಳಾಗುತ್ತೆ. ಇವತ್ತು ನಾನು ಎಷ್ಟೇ ಕ್ಲೀನ್ ಮಾಡಿದ್ರು ಅಷ್ಟೇ, ನಾಳೆ ಅಷ್ಟರಲ್ಲಿ ಮತ್ತೆ ಕಿಟಕಿಲೆಲ್ಲ ಹಾಗೇ ಧೂಳು ಕೂತಿರುತ್ತೆ. ಬಟ್ ಆದ್ರೂ ಕೂಡ ನಾವು ಮಾಡ್ಕೊಳ್ಳೋದು ಮಾಡ್ಕೊಳ್ಳೇಬೇಕಲ್ವ, ಸೊ ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೆ. ಫಸ್ಟ್ ಏನಂದರೆ ರೂಮ್ದು, ಹಾಲ್ದು ಎಲ್ಲದ್ರದ್ದು ಕೂಡ ಡಸ್ಟನ್ನ ತೆಕ್ಕೊಂಡೆ. ಯಾಕೆಂದರೆ ಒಂದು ಸಲ ಡಸ್ಟೆಲ್ಲ ತೆಕ್ಕೊಂಡ್ಮೇಲೆ ಆಮೇಲೆ ಒಂದು ಕಡೆಯಿಂದ ಕ್ಲೀನ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಎಲ್ಲ ರೂಮ್ಗಳ್ದು ಹಾಲ್ದೆಲ್ಲನೂ ಕೂಡ ಡಸ್ಟನ್ನು ತೆಕ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದು ಮತ್ತು ಇವರು ಕೂಡ ಆಫೀಸ್ಗೆ ಹೋದ ನಂತರನೇ ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಒಬ್ಬಳೇ ಆಗಿರೋದ್ರಿಂದ ನಿಧಾನಕ್ಕೆ ಆದಷ್ಟು ಸಂಜೆವರೆಗೂ ಕೆಲಸ ಮಾಡ್ಕೋತೀನಿ. ಯಾಕೆಂದರೆ ತುಂಬ ಬೇಗ ಬೇಗನೆ ಮಾಡ್ಕೊಳ್ಳೋಕೆ ಹೋದ್ರೂ ಕೂಡ ತುಂಬ ಸ್ಟ್ರೇನ್ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಕೆಲಸನ ಮಾಡ್ಕೋತೀನಿ.
ನಾವು ಪ್ರತಿದಿನ ಏನೇ ಕ್ಲೀನ್ ಮಾಡಿಕೊಂಡ್ರೂ ಕೂಡ ಈ ಡಬಲ್ ಕಾಟ್ಸ್ ಎಲ್ಲ ಇರುತ್ತಲ್ಲ, ಕಾಟ್ಗಳು, ದಿವಾನ್ಸ್ ಇವೆಲ್ಲ ಇದನ್ನೆಲ್ಲ ನಾವು ತೆಗೆದು ಮಾಡಿ ನಾವು ಡೈಲಿ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಈ ಹಬ್ಬ ಇದೆಲ್ಲ ಒಂದು ಟೈಮು ಇದನ್ನೆಲ್ಲ ನೀಟಾಗಿ ನಾವು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಆ್ಯಕ್ಚುಲಿ ಒಂದೇ ದಿನವೂ ಎಲ್ಲನೂ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಮನೆಯೂ ಕೂಡ ಸ್ವಲ್ಪ ದೊಡ್ಡದಿರೋದ್ರಿಂದ ನಾನು 3-4 ದಿನ ತಗೋತೀನಿ ಕಂಪ್ಲೀಟಾಗಿ ನಾವು ಮನೆ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ. ಕಿಚನ್ನ ಕ್ಲೀನ್ ಮಾಡೋದಕ್ಕೇ ನನಗೆ ಒಂದು ದಿನ ಕಂಪ್ಲೀಟಾಗಿ ಒಂದು ದಿನ ಬೇಕೇ ಬೇಕು. ಆ್ಯಂಡ್ ಇನ್ನೊಂದು ದಿನ ಹಾಲ್ ರೂಮ್ಗಳು ಇದನ್ನೆಲ್ಲ ನಾನು ಇನ್ನೊಂದು ದಿನ ಅಂತ ಇಟ್ಕೋತೀನಿ. ಹಬ್ಬ ಹತ್ತಿರ ಬಂದಂಗೆ ನಾನೇನಾದರೂ ಈ ಥರ ಎಲ್ಲ ಕೆಲಸ ಮಾಡಿಬಿಟ್ರೆ ತುಂಬ ಸ್ಟ್ರೈನ್ ಆಗಿಬಿಡುತ್ತೆ, ಹಬ್ಬ ಮಾಡೋಕ್ಕೆ ಮೂಡ್ ಬರಲ್ಲ. ಹಾಗಾಗಿ 1 ವೀಕ್ ಮುಂಚೆ ಅಂದರೆ ನಾನು ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಹಬ್ಬಕ್ಕೆ ಇನ್ನೊಂದು 2 ಡೇಸ್ 3 ಡೇಸ್ ಇದೆ ಅನ್ನೋವಾಗ ನಾನು ಆರಾಮಾಗಿರಬೇಕು, ಆ ಥರ 1 ವೀಕ್ ಮುಂಚೆನೇ ನಾನು ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಕಂಪ್ಲೀಟಾಗಿ ಎಲ್ಲ ಧೂಳೆಲ್ಲ ತೆಕ್ಕೊಂಡಿದ್ದಾಗಿದೆ. ಇವಾಗ ಸ್ವಲ್ಪ ಕಿಟಕಿ ಎಲ್ಲನೂ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ನೀರಿಗೆ ಸ್ವಲ್ಪ ಶ್ಯಾಂಪೂನ ಹಾಕ್ಕೊಂಡು ಬಟ್ಟೆನಲ್ಲಿ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಏನಕ್ಕಂದರೆ ನಮ್ಮ ಮನೆ ಕಾರ್ನರ್ ಹೌಸ್ ಆಗಿರೋದ್ರಿಂದ 3 ರೋಡು ಕೂಡ ಸೇರುತ್ತೆ. ಸೊ ತುಂಬಾ ಧೂಳಾಗುತ್ತೆ, ತುಂಬ ವೆಹಿಕಲ್ಸ್ ಓಡಾಡ್ತಾನೆ ಇರುತ್ತೆ. ಸೊ ಇವತ್ತು ನಾನು ಕ್ಲೀನ್ ಮಾಡಿದ್ರು ಕೂಡ ಇನ್ನೊಂದು 2 ಡೇಸ್ಗೆ ಮತ್ತೆ ಅದೇ ರೀತಿ ಆಗುತ್ತೆ. ಬಟ್ ನಾನು ವಿಂಡೋಸ್ ಎಲ್ಲನೂ ಎವ್ರಿ ವೀಕ್ ನಾನು ವಿಂಡೋಸ್ನ ಒರೆಸ್ಕೋತಾನೇ ಇರ್ತೀನಿ, ಹಾಗಾಗಿ ಅಷ್ಟೊಂದು ಧೂಳಿರಲ್ಲ.
ಹಾಗೆ ಈ ಕೆಲಸನ ಮಾಡ್ಕೋತಾ ಮಾಡ್ಕೋತಾನೆ ಸ್ವಲ್ಪ ಮ್ಯಾಟ್ಗಳಿತ್ತು, ಅದನ್ನು ಕೂಡ ಬಾತ್ರೂಮಲ್ಲಿ ಹಾಗೆ ಎಲ್ಲ ಸರ್ಫೆಲ್ಲ ಹಾಕ್ಬಿಟ್ಟು ನೆನೆಸ್ಬಿಟ್ಟು ಬಂದಿದ್ದೀನಿ. ಇದೆಲ್ಲ ಕಂಪ್ಲೀಟಾಗಿ ಎಲ್ಲ ಕ್ಲೀನ್ ಆದ ನಂತರ ಸ್ನಾನ ಮಾಡೋದಕ್ಕೆ ಅಂತ ಹೋದಾಗ ಅಲ್ಲೇ ವಾಶ್ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಡು ಬರೋಣ ಅಂತ ಅದನ್ನೆಲ್ಲ ನೆನೆಸಿದ್ದೀನಿ. ಸ್ವಲ್ಪ ಬಿಸಿನೀರು ಹಾಕಿಬಿಟ್ಟು ನೆನೆಸಿದ್ದೀನಿ. ಸ್ವಲ್ಪ ಕೊಳೆ ಎಲ್ಲ ಇರುತ್ತಲ್ವ ಜಾಸ್ತಿ, ಹಾಗಾಗಿ ಅದೆಲ್ಲ ಚೆನ್ನಾಗಿ ಬಿಟ್ಕೊಳ್ಳಿ ಅಂತ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಬಂದಿದ್ದೀನಿ. ಹಾಗೆ ನಾನು ಹಿಂದಿನ ದಿನವೇ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಅಂದರೆ ಒಟ್ಟಿಗೆ ಎಲ್ಲನೂ ಮಾಡ್ಕೊಳ್ಳೋದಕ್ಕಾಗಲ್ವಲ್ಲ, ಹಾಗಾಗಿ ಒಂದಿನ ಕಂಪ್ಲೀಟಾಗಿ ನನಗೆ ಕಿಚನ್ ಕ್ಲೀನ್ ಮಾಡೋದಕ್ಕೆ ಅಂತಲೇ ಬೇಕು. ಸೊ ಹಾಗಾಗಿ ನಾನು ಹಿಂದಿನ ದಿನವೇ ಕ್ಲೀನ್ ಮಾಡಿಕೊಂಡೆ. ಪ್ಲಾಸ್ಟಿಕ್ಸ್ ಎಲ್ಲ ಜಾಸ್ತಿ ಯೂಸ್ ಮಾಡೋದಕ್ಕೆ ಬಿಡಲ್ಲ ನಮ್ಮ ಮನೇಲಿ. ಅಂದರೆ ಕೆಲವೊಂದಕ್ಕೆ ಮಾತ್ರ ಇಟ್ಕೊಂಡಿದ್ದೀನಿ ಅಷ್ಟು ಬಿಟ್ಟರೆ ಇನ್ನು ಮಿಕ್ಕಿದ್ದು ಎಲ್ಲದೂ ಕೂಡ ಸ್ಟೀಲ್ ಐಟಮ್ಸೇ ಇರೋದು. ಅಂದರೆ ಬರೀ ಕಿಚನಲ್ಲಿ ಬರೀ ಸ್ಟೀಲ್ ಪಾತ್ರೆಗಳು ಇದು ಮಾತ್ರ ಅಲ್ಲ, ಕಿಚನಲ್ಲಿ ಫ್ರಿಡ್ಜ್ ಕೂಡ ಇದೆ ಅಲ್ವಾ, ಅದನ್ನು ಇಡೀ ಫ್ರಿಡ್ಜೆಲ್ಲ ಕ್ಲೀನ್ ಮಾಡೋದಕ್ಕೂ ಕೂಡ ಒಂದು 2 ಅವರ್ಸ್ ಬೇಕಾಗುತ್ತೆ. ಅದರಲ್ಲಿರೋ ಗ್ಲಾಸ್ ಐಟಮ್ಸ್ ಎಲ್ಲ ತೆಗೆದು ಅದನ್ನು ವಾಶ್ ಮಾಡಿ ಅದನ್ನು ಒರೆಸಿ ಮತ್ತೆಲ್ಲನೂ ನೀಟಾಗಿ ಪ್ಲೇಸ್ ಮಾಡಬೇಕು ಅಂದರೆ ತುಂಬಾ ಟೈಮ್ ಆಗುತ್ತೆ. ಸೊ ಹಾಗಾಗಿ ನೀವುಗಳೇ ಆದರೂ ಕೂಡ ಅಷ್ಟೇ, ಒಂದು ಹಬ್ಬಕ್ಕೆ 1 ವೀಕ್ ಮುಂಚೆನೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ಬಿಡಿ. ಯಾಕಂದರೆ ಹಬ್ಬದ ಹಿಂದಿನ ದಿನ ಈ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋದರೆ ತುಂಬ ಸ್ಟ್ರೈನ್ ಆಗಿಬಿಡುತ್ತೆ. ಹಬ್ಬ ಮಾಡೋಕ್ಕೂ ಮೂಡ್ ಬರಲ್ಲ, ಒಂಥರ ಇಂಟ್ರೆಸ್ಟ್ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಆ್ಯಂಡ್ ಹಬ್ಬದ ದಿನ ಮಾಡೋ ಕೆಲಸನೂ ಕೂಡ ತುಂಬ ಇರುತ್ತಲ್ವ, ತುಂಬಾ ಬರ್ಡನ್ ಅನಿಸ್ಬಿಡುತ್ತೆ, ನಿಮಗೆ ರಿಸ್ಕ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಮಾಡಿಕೊಂಡ್ರೆ ನಿಮಗೂ ಕೂಡ ಆರಾಮ ಅನಿಸುತ್ತೆ. ಸೊ ನಾನು ಕೂಡ ಹಾಗೆ ಮಾಡ್ಕೊಳ್ಳೋದು. ಗೋಡೆ ಎಲ್ಲ ಒದ್ದೆ ಒದ್ದೆ ಥರ ಅಂಟು ಅಂಟು ಥರ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನು ಇಲ್ಲಿ ಗೋಡೆನೂ ಸಹ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸೋಪ್ ವಾಟರಲ್ಲಿ ನೀಟಾಗಿ ಅದನ್ನು ರಬ್ ಥರ ಮಾಡಿಕೊಂಡು ಬಟ್ಟೆನಲ್ಲಿ ಒರೆಸ್ಕೊತಾ ಇದ್ದೀನಿ. ಯಾಕಂದರೆ ಅಂಟಂಟು ಥರ ಇರೋದೆಲ್ಲ ಹೋಗಬೇಕು ಅಂತ ಹಾಗೆ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಈ ಗೋಡೆ ಕಾರ್ನರಲ್ಲಿ ಸ್ವಲ್ಪ ಎಲ್ಲರೂ ಹಿಡ್ಕೊಳ್ಳೋದು ಮಾಡೋದು ಜಾಸ್ತಿ, ಹಾಗಾಗಿ ಅಲ್ಲೆಲ್ಲನೂ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕಿಚನ್ ಹತ್ರನೂ ಕೂಡ ಅಷ್ಟೇ, ಅಲ್ಲಿ ನನ್ನ ಮಗಳು ಆಟ ಆಡುವಾಗ ಅಲ್ಲಿ ಕೈ ಹಿಡ್ಕೊಳ್ಳೋದು ಈ ಥರ ಎಲ್ಲ ಮಾಡ್ತಿರ್ತಾರೆ. ಆ್ಯಂಡ್ ನಾವು ಕೂಡ ಮುಟ್ತಾನೆ ಇರ್ತೀವಿ. ಸೊ ಹಾಗಾಗಿ ಸ್ವಲ್ಪ ಅಲ್ಲೆಲ್ಲನೂ ಕೂಡ ಸೋಪ್ ವಾಟರ್ ಹಾಕ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮಕ್ಕಳು ಇರೋ ಮನೆಯಲ್ಲಿ ಈ ಥರ ಎಲ್ಲ ಕಾಮನ್ ಅಲ್ವಾ, ಸ್ವಲ್ಪ ಗೋಡೆ ಎಲ್ಲ ಗಲೀಜಾಗೋದು ಇದೆಲ್ಲ ಕಾಮನ್. ಬಟ್ ಈಗ ಆಯಿಲ್ ಪೇಂಟ್ ಆಗಿರೋದ್ರಿಂದ ಸೋಪ್ ವಾಟರಲ್ಲಿ ತುಂಬಾ ಚೆನ್ನಾಗಿ ಕೊಳೆ ಹೋಯಿತು. ಇಲ್ಲಿ ಟೀಪಾಯಿ ಕೆಳಗಡೆನೂ ಕೂಡ ಅಷ್ಟೇ, ನಾವು ಸ್ವಲ್ಪ ಬುಕ್ಸು ಪೇಪರ್ಸ್ ಇದನ್ನೆಲ್ಲ ಇಡ್ತೀವಿ. ಪೇಪರ್ಸ್ ಎಲ್ಲ ಸ್ವಲ್ಪ ಅಲ್ಲಿ ಇಲ್ಲಿ ಆಚೆ ಈಚೆ ಥರ ಆಗಿಬಿಟ್ಟಿತ್ತು. ಅದನ್ನು ಕೂಡ ಎಲ್ಲ ನೀಟಾಗಿ ಒರೆಸಿ ಒಂದು ಬೇರೆ ಹೊಸ ಪೇಪರ್ ಶೀಟನ್ನು ಹಾಕಿಬಿಟ್ಟು ಅದ್ರ ಮೇಲೆ ಏನು ಬೇರೆ ಬೇರೆ ಪೇಪರ್ಸ್ ಎಲ್ಲ ಲಾಟ್ ಇತ್ತು ಅದನ್ನು ಕೂಡ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಅಲ್ಲಿ ಪ್ಲೇಸ್ ಮಾಡಿ ಇಟ್ಕೊಂಡೆ. ಈ ಟೀಪಾಯಿ ಕೆಳಗಡೆ ನನ್ನ ಮಗಳು ಏನಾದರೂ ಕೆಲವೊಂದು ಬುಕ್ಸ್ಗಳನ್ನ ಇಟ್ಕೊಂಡಿರ್ತಾಳೆ. ಅದು ಬಿಟ್ಟರೆ ಓದಿ ಎಲ್ಲ ಆಗಿರುವಂಥ ಕೆಲವೊಂದು ಹಳೆ ಪೇಪರ್ಸ್ಗಳೆಲ್ಲ ಇರುತ್ತೆ, ಅದನ್ನು ಇಟ್ಟಿರ್ತೀನಿ. ಅದು ಬಿಟ್ಟರೆ ಹೆಲ್ಮೆಟ್ ಇದಿಷ್ಟನ್ನು ಮಾತ್ರ ಆ ಟಿಪಾಯಲ್ಲಿ ಇಡೋದು. ಇನ್ನೊಂದು ಟಿಪಾಯಲ್ಲಿ ಟಿವಿಗೆ ಸಂಬಂಧಪಟ್ಟ ವಸ್ತುಗಳನ್ನ ಮಾತ್ರ ಇನ್ನೊಂದು ಟಿಪಾಯಲ್ಲಿ ಇಟ್ಟಿರ್ತೀನಿ ಅಷ್ಟೇ.
ಇಷ್ಟಾದಮೇಲೆ ಕಸ ಎಲ್ಲನೂ ಗುಡಿಸ್ಕೊಂಡು ಹಾಗೆಯೇ ನೆಲ ಎಲ್ಲನೂ ಕೂಡ ಒರೆಸ್ಕೊಂಡು ಬಂದೆ. ಇಷ್ಟಕ್ಕೇ ಆಲ್ಮೋಸ್ಟ್ ಒಂದು 4 to 4.5 ಅವರ್ಸೇ ಆಗೋಯ್ತು ಇಷ್ಟು ಮಾಡೋದ್ರಲ್ಲಿ. ಕೆಲಸ ಎಲ್ಲ ಮುಗಿಸಿ ಕ್ವಿಕ್ಕಾಗಿ ಹೋಗಿ ಸ್ನಾನ ಮಾಡಿಕೊಂಡು ಬಂದು ಪೂಜೆನೂ ಕೂಡ ಮಾಡಿಕೊಂಡೆ. ಆ್ಯಂಡ್ ಇವಾಗ ನಾನು ಹೇಗೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು ಹೇಗೆ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ಕ್ವಿಕ್ಕಾಗಿ ಒಂದು ಹೋಮ್ ಟೂರ್ ಥರನೇ ಅನಿಸುತ್ತೆ, ತೋರಿಸ್ತೀನಿ ಇವಾಗ ನೋಡಿ.
ಇದು ಎಂಟ್ರೆನ್ಸ್ ಇಲ್ಲಿಂದ ಹೇಗೆ ಕಾಣುತ್ತೆ. ಇಲ್ಲಿ 5 ಸೀಟರ್ ಸೋಫಾ ಸೆಟ್ಟನ್ನ ಇಟ್ಕೊಂಡಿದ್ದೀವಿ. ಒಂದು ಟೀಪಾಯ್, ಸಿಂಪಲ್ ಆಗಿರೋದೊಂದು ಟೀಪಾಯ್ ಇಟ್ಕೊಂಡಿದ್ದೀವಿ. ಹಾಗೆ ಎರಡು ಬೆತ್ತದ ಚೇರ್ ಇಟ್ಕೊಂಡಿದ್ದೀವಿ. ಇಲ್ಲಿ ನೋಡಿದ್ರೆ ಹೀಗೆ ಕಾಣುತ್ತೆ. ಅಲ್ಲೂ ಕೂಡ ಎರಡು ಟೀಪಾಯ್ ಇದೆ. ಅಲ್ಲಿ ದೊಡ್ಡ ಟಾಯ್ಸು ಏನೇನೋ ಇಟ್ಕೊಂಡಿದ್ದಾಳೆ. ಇನ್ನೂ ತುಂಬ ಟಾಯ್ಸ್ ಇತ್ತು, ಅದನ್ನೆಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಬೇಡ, ಒಂಥರ ಮೆಸ್ಸಿ ಥರ ಕಾಣುತ್ತೆ ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಅದು ಕೂಡ ಒಂದು ಬ್ಯಾಗಲ್ಲಿ ಎತ್ತಿಟ್ಟಿದ್ದೀನಿ. ಅವಳು ಬೇಕು ಅಂತಾಳೆ, ಬಟ್ ಬೇಡ ಅಂತ ಎತ್ತಿಟ್ಟಿದ್ದೀನಿ. ಸೊ ಇವಾಗ ಮೇಲೆ ಒಂದು ಗಣೇಶನ ಹಾಕ್ಕೊಂಡಿದ್ದೀನಿ. ತುಂಬ ಪ್ಲೇನ್ ಪ್ಲೇನ್ ಥರ ಕಾಣಿಸುತ್ತೆ ಅಂತ ಹಾಕ್ಕೊಂಡಿರೋದು ಆ ಥರ ಅಷ್ಟೇ. ಇದು ನೋಡಿ ನಮ್ಮ ಫೋಟೋ. ಇಲ್ಲಿಂದ ನೋಡಿದ್ರೆ ಅಲ್ಲಿ ಒಂದು ಶೋಕೇಸ್ ಇದೆ. ಇದು ಸ್ವಲ್ಪ ತುಂಬ ವರ್ಷದ ಹಳೆ ಮನೆ ಅಲ್ಲ, ಸೊ ಶೋಕೇಸ್ ಇದೆ. ಹಾಗಾಗಿ ಇದು ಡೈನಿಂಗ್ ಟೇಬಲ್ ಇಲ್ಲೊಂದು ಇಟ್ಕೊಂಡಿದ್ದೀವಿ, ಅಲ್ಲೊಂದು ದಿವಾನ ಕಾಟ್ ಇಟ್ಕೊಂಡಿದ್ದೀವಿ. ಹಾಲ್ ಇಷ್ಟ. ಇದು ದೇವ್ರ ಮನೆ. ಆ್ಯಂಡ್ ಈಗ ಫಸ್ಟ್ ರೂಮ್ಗೆ ಹೋಗೋಣ. ಇದು ಬಂದು ಫಸ್ಟ್ ರೂಮ್. ಇಲ್ಲಿ ಕೂಡ ಡಬಲ್ ಕಾಟ್ ಇಟ್ಕೊಂಡಿದ್ದೀವಿ. ಒಂದು ಬೀನ್ ಬ್ಯಾಗ್ ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ. ಅಂದರೆ ಇದು ಹಾಲಲ್ಲಿ ಇಟ್ಟಿದ್ದೆ, ಬಟ್ ಸ್ವಲ್ಪ ಅದು ಬಬಲ್ಸ್ ಎಲ್ಲ ಆಚೆ ಬರ್ತಾಯಿತ್ತು. ಸೊ ಹಾಗಾಗಿ ರೂಮಿಗೆ ತಂದು ಶಿಫ್ಟ್ ಮಾಡಿದ್ದೀವಿ ಇದನ್ನು. ಇಲ್ಲಿ ಡಬಲ್ ಕಾಟ್. ಆ್ಯಂಡ್ ಇದು ನೋಡಿರ್ಬೋದು ತುಂಬ ಜನ, ತುಂಬ ಹಳೇದು, ತುಂಬ ಸ್ಟೋರೇಜ್ ಆಗುತ್ತೆ, ತುಂಬ ಸ್ಟೋರೇಜ್ ಇಡ್ಸುತ್ತೆ ಇಲ್ಲಿ ಅಂದ್ಬಿಟ್ಟು ಅದನ್ನು ಕೊಟ್ಟಿಲ್ಲ ಅಷ್ಟೇ. ಬಟ್ ಹೌದು, ತುಂಬಾ ಇಡ್ಸಿದೆ, ಒಳಗಡೆ ತುಂಬಾ ಇದ್ದಾವೆ, ತುಂಬ ಇಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ಬಂದರೆ ಐರನ್ ಬಾಕ್ಸ್ ಇಟ್ಟಿದ್ದೀನಿ. ಇದು ಎವ್ರಿ ಡೇ ಬೇಕಾಗುತ್ತೆ, ಸೊ ಹಾಗಾಗಿ ಮೇಲೇ ಇಟ್ಕೊಂಡಿದ್ದೀನಿ. ಇಲ್ಲಿ ನನ್ನ ಮಗಳೇನೋ ಆಟ ಆಡೋಕ್ಕೆ ಏನೇನೋ ಇಟ್ಕೊಂಡಿದ್ದಾಳೆ. ಒಂದು ಮೋದಕದ ಮೋಲ್ಡೆಲ್ಲ ತೊಗೊಂಡು ಏನೇನೋ ಮಾಡಿ, ಇದು ಪೇಪರಿಂದ ಮಾಡಿರೋದು, ಅವಳು ಏನೋ ಮಾಡಿಟ್ಟಿದ್ದಾಳೆ ಆಟ ಆಡೋದಕ್ಕಂತ. ಇದಷ್ಟು. ಆಮೇಲೆ ಇದು ಒಂದು ಅವಳದು ಟಾಯ್ಸ್ದು ಬ್ಯಾಗು. ಟಾಯ್ಸ್ ಎಲ್ಲ ಇದರಲ್ಲಿ ಹಾಕಿಟ್ಟಿದ್ದೀನಿ. ಸ್ವಲ್ಪ ಅವಳಿಗೆ ಒಂದೊಂದು ಸತಿ ಆಟ ಆಡೋಕ್ಕೆ ಅಂತ ಇದ್ರಲ್ಲಿ ಇಟ್ಕೊಂಡಿದ್ದಾಳೆ, ಒಂದು ನಾಲ್ಕೇನೋ ಅಷ್ಟೇ. ಇದು ಒಂದು ಟಾಯ್ ಬ್ಯಾಗ್ ಇದೆ. ಆ್ಯಂಡ್ ಇದು ಬಂದು ನಂದು ರಿಂಗ್ ಲೈಟ್. ಇಲ್ಲಿ ಎರಡು ಕಾಟೇಜ್ ಇಟ್ಕೊಂಡಿದ್ದೀವಿ. ಇದಿಷ್ಟು. ಇದು ಫಸ್ಟ್ ರೂಮ್. ಇದು ತೋರಿಸ್ತೀನಿ. ಇದು ಫೋಟೋ. ಇದು ನನ್ನ ಮಗಳು ಮತ್ತು ಇದು ನನ್ನ ಮೈದನ ಮಗಳು. ನನ್ನ ಮಗಳಿಗೆ 5 ವರ್ಷ, ಅವಳಿಗೆ ನಮ್ಮ ಮೈದನ ಮಗಳಿಗೆ 1 ವರ್ಷ. ಅವಾಗ ತೆಗ್ಸಿದ ಫೋಟೋ. ಇವಾಗ ಸೆಕೆಂಡ್ ರೂಮ್ಗೆ ಹೋಗೋಣ.
ಇದು ಕೂಡ ಅಷ್ಟೇ, ನನ್ನ ಮಗಳು, ಅವಳಿಗೆ 4 months 10 days ಏನೋ ಆಗಿತ್ತು ಆವಾಗ ಇಲ್ಲಿಗೆ ಬಂದಿದ್ದು. ಅಮ್ಮನ ಮನೆಯಿಂದ ಇಲ್ಲಿಗೆ ಬಂದಿದ್ದೆ, ಆವಾಗ ಈ ಫೋಟೋ ತೆಗೆದಿದ್ದು. ಇಷ್ಟು ಗುಂಡು ಗುಂಡಾಗಿದ್ದಾಳೆ, ಇವಾಗ ಸಣ್ಣ ಆಗ್ಬಿಟ್ಟಿದ್ದಾಳೆ. ಇದು ಸೆಕೆಂಡ್ ರೂಮ್. ಆ್ಯಂಡ್ ಇಲ್ಲೂ ಕೂಡ ಡಬಲ್ ಕೋಟ್ನ ಇಟ್ಕೊಂಡಿದ್ದೀವಿ. ಇಲ್ಲಿ ವಾರ್ಡ್ರೋಬ್ಸ್ ಇದೆ, ಒಂದು ಮಿರರ್. ಆ್ಯಂಡ್ ಇದು ನನ್ನ ಮಗಳದು ವಾರ್ಡ್ರೋಬ್. ಸ್ಟಡಿ ಟೇಬಲ್ ಕೂಡ ಅಲ್ಲೇ ಇಟ್ಕೊಂಡಿದ್ದಾಳೆ. ಇಲ್ಲಿ ಡೈಲಿ ಏನು ಬೇಕು ಕ್ರೀಮ್ಸು, ಕ್ಲಿಪ್ಸ್, ಕ್ಲಚಸ್, ಹಾಗೆ ಕೂಮ್ ಇದೆಲ್ಲ ಇಟ್ಕೊಂಡಿದ್ದೀವಿ ಅಷ್ಟೇ. ಆ್ಯಂಡ್ ಅದು ಬಂದು ಫೋಟೋ ನಮ್ಮದು. ಓಕೆ, ಇದು ಇನ್ನೊಂದು ಬ್ಯಾಗ್ ಅಂತ ಹೇಳಿದ್ನಲ್ಲ, ಅವಳದು ಟಾಯ್ಸ್ ಎಲ್ಲ ಇಟ್ಕೊಂಡಿರೋ ಬ್ಯಾಗ್ ಇದು. ಅದರಲ್ಲಿ ತುಂಬ ಸ್ವಲ್ಪ ಟಾಯ್ಸ್ ಇದೆ, ಇನ್ನು ಸ್ವಲ್ಪ ಕೆಲವೊಂದು ನಂದು ದುಪ್ಪಟಾಗಳೆಲ್ಲ ಇದೆ ಹಳೇದು, ಅದನ್ನೆಲ್ಲ ಇಟ್ಕೊಂಡು ಅವಳು ಆಟ ಆಡ್ತಾಳೆ. ಸೊ ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾಳೆ. ಆ್ಯಂಡ್ ಇದು ನಂದು ಟ್ರೈಪಾಡ್. ಇದಿಷ್ಟು ಸೆಕೆಂಡ್ ರೂಮ್. ಓಕೆ, ಇಲ್ಲೊಂದು ಸ್ವಲ್ಪ ಜಾಗ ಇದೆ. ಇಲ್ಲಿಂದ ಹೇಗೆ ಬಂದರೆ ಇದು ಥರ್ಡ್ ರೂಮ್, ಇದು ಮೂರನೇ ರೂಮ್. ಇಲ್ಲಿ ಫಸ್ಟ್ ಸ್ಟಡಿ ಟೇಬಲ್ ಇಟ್ಕೊಂಡಿದ್ದಾರೆ, ಇಲ್ಲಿ ಸ್ವಲ್ಪ ಅವರು ಅದು ಇದು ವರ್ಕ್ ಮಾಡ್ಕೊಳ್ಳೋಕ್ಕೆ ಅಂತ. ಆ್ಯಂಡ್ ಇಲ್ಲೂ ಕೂಡ ಡಬಲ್ ಕಾಟ್ನ ಇಟ್ಟಿದ್ದೀವಿ. ಇದು ಪೂರ್ತಿ ವಾರ್ಡ್ರೋಬ್ ಇದೆ. ಆ್ಯಂಡ್ ಇಲ್ಲೇ ವಾಷಿಂಗ್ ಮಿಷಿನ್ನ ಕೂಡ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ವಾಶ್ರೂಮ್ ಇದೆ, ಅಲ್ಲಿಗೆ ಫಿಕ್ಸ್ ಮಾಡ್ಕೊಂಡಿರೋದು. ಸೊ ಇದಿಷ್ಟು ಥರ್ಡ್ ರೂಮ್. ಇದು ಇಲ್ಲಿಂದ ಹೀಗೆ ಕಾಣುತ್ತೆ. ಆ್ಯಂಡ್ ಇಲ್ಲಿಂದ ಹಾಲ್ ಹೇಗೆ ಕಾಣುತ್ತೆ ನೋಡಿ, ಇಲ್ಲಿಂದ ವ್ಯೂ ಹೇಗಿದೆ, ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ಓಕೆ, ಈಗ ಕಿಚನ್ಗೆ ಹೋಗೋಣ. ಇಲ್ಲಿ ಒಂದು ಸಿಂಕ್ ಇಟ್ಟಿದ್ದಾರೆ, ವಾಶ್ ಬೇಸಿನ್ ಇಟ್ಟಿದ್ದಾರೆ ಇಲ್ಲೊಂದು. ಆ್ಯಂಡ್ ಇಲ್ಲಿಂದ ಹೇಗೆ ಹೋದರೆ ಇದು ಬಾತ್ರೂಮ್, ಇದು ಬಂದು ಬಾತ್ರೂಮ್, ಅದು ಬಂದು ಟಾಯ್ಲೆಟ್. ಹಿಂದೆ ಒಂದು ಸ್ವಲ್ಪ ಜಾಗ ಇದೆ ಅಷ್ಟೇ, ಒಂದೆರಡು ಅಡಿಯಷ್ಟು ಜಾಗ ಇರ್ಬೋದು ಅಷ್ಟೇ. ಹಿಂದೆ ಸ್ವಲ್ಪ ಏನಾದರೂ ಸಿಂಪಲಾಗಿ ಬಟ್ಟೆ ಏನಾದರೂ ಒಣಗಾಕೊಳ್ಳೋಕ್ಕೆ ಜಾಗ ಇದೆ ಅಷ್ಟೇ. ಇದು ಬಂದು ಕಿಚನ್. ಕಿಚನ್ನಲ್ಲಿ ಹೇಗೆ ಕಾಣುತ್ತೆ. ಪಾತ್ರೆ ಎಲ್ಲನೂ ನಾನು ನಿನ್ನೆ ಒಂದು ಸ್ವಲ್ಪ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇದನ್ನೆಲ್ಲ ನಿನ್ನೆ ಕಿಚನ್ನ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದು ನಿನ್ನೆ. ಸೊ ಇವತ್ತು ಬರೀ ಹಾಲು, ರೂಮ್ ಮತ್ತು ರೂಮ್ಗಳು ಇಷ್ಟನ್ನು ಮಾಡಿಕೊಂಡೆ. ಒಟ್ಟಿಗೆ ಒಂದ್ಸಲಿ ವೀಡಿಯೋ ಮಾಡೋಣ ಅಂದ್ಬಿಟ್ಟು ನಿನ್ನೆ ಏನೂ ಮಾಡ್ಕೊಂಡಿರಲಿಲ್ಲ. ಅದೆಲ್ಲ ತುಂಬ ರಿಸ್ಕಿ ಅನಿಸುತ್ತೆ ಅಡುಗೆ ಮನೆ ಕ್ಲೀನ್ ಮಾಡುವಾಗ, ವ್ಲಾಗೆಲ್ಲ ಮಾಡೋದು ತುಂಬ ರಿಸ್ಕಿ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಮಾಡ್ಕೊಂಡಿಲ್ಲ. ಕಂಪ್ಲೀಟ್ ಎಲ್ಲ ಆದಮೇಲೆ ಒಟ್ಟಿಗೆ ವೀಡಿಯೋ ಮಾಡೋಣ ಅಂದ್ಬಿಟ್ಟು. ಇದೆಲ್ಲ ತುಂಬ ದೊಡ್ಡ ದೊಡ್ಡ ಪಾತ್ರೆಗಳಿಟ್ಟಿರೋದು.
ಆ್ಯಂಡ್ ಇದಿಷ್ಟು, ಇದು ಹೇಗೆ ಕಾಣುತ್ತೆ. ಇದೊಂದು ಆಯಿಲ್ ತೋರಿಸ್ತೀನಿ. ಈ ಆಯಿಲ್ ಬಂದು ಇದು ಕೊಕೊನಟ್ ಆಯಿಲ್. ಇದಕ್ಕೆ ಸುಮಾರು ಥರದ ಸೊಪ್ಪುಗಳು ಮತ್ತು ದಾಸವಾಳದ ಹೂವು, ದಾಸವಾಳದ ಎಲೆ, ಈ ಥರ ಸುಮಾರಷ್ಟು ಎಲೆಗಳನ್ನು ಹಾಕಿಬಿಟ್ಟು ಇದನ್ನು ಕೊಬ್ಬರಿ ಎಣ್ಣೆನ ಕುದಿಸಿ ಈ ರೀತಿಯಾಗಿ ಆಯಿಲ್ನ ಮಾಡಿಟ್ಕೊಂಡಿದ್ದೀವಿ. ತುಂಬಾ ಒಳ್ಳೇದು. ಆ್ಯಕ್ಚುಲಿ ಏನು ಗೊತ್ತಾ, ನನಗೆ ಸ್ವಲ್ಪ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂಡಿದ್ದೆ. ಈಗ ಒಂದು ಟೂ ಇಯರ್ಸ್ ಬ್ಯಾಕ್ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂಡಿದ್ದೆ. ಅವಾಗ ಸ್ವಲ್ಪ ಹೇರ್ ಫಾಲ್ ಆಗ್ತಾಯಿತ್ತು ನನಗೆ. ನಂದು ನ್ಯಾಚುರಲಾಗಿ ಏನು ಗ್ರೋತ್ ಆಗ್ತಾಯಿತ್ತು ಹೇರು, ಆವಾಗ ನಾನು ಈ ಆಯಿಲ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹೇರ್ ಫಾಲ್ ಆಲ್ಮೋಸ್ಟ್ ಕಮ್ಮಿ ಆಗಿದೆ ನನಗೆ, ಒಂದು 90% ಹೇರ್ ಫಾಲ್ ಕಮ್ಮಿ ಆಗಿದೆ. ಸೊ ಇದನ್ನು ಹೇಗೆ ಮಾಡೋದು ಅಂತಲೂ ಕೂಡ ನಾನು ತೋರಿಸ್ತೀನಿ. ಇದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಇನ್ನೂ ಪೋಸ್ಟ್ ಮಾಡಿಲ್ಲ, ಅದನ್ನು ಕೂಡ ನಾನು ತೋರಿಸ್ತೀನಿ. ಆಯುರ್ವೇದಿಕ್ ಅಲ್ವಾ, ತುಂಬಾ ಒಳ್ಳೆಯದು. ನೀವು ಕೂಡ ಇದನ್ನು ಮಾಡಿಕೊಂಡು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬನ್ನಿ, ನಿಮಗೆ ಬೇಗನೆ ರಿಸಲ್ಟ್ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿಗೆ ಬಂದರೆ ಇಲ್ಲಿ ಸ್ವಲ್ಪ ಮ್ಯಾಟ್ಗಳನ್ನ ಇಟ್ಕೊಂಡಿದ್ದೀನಿ, ಫ್ಲೋರ್ ಮ್ಯಾಟ್ಗಳು. ಆ್ಯಂಡ್ ಸ್ವಲ್ಪ ಬಟ್ಟೆಗಳು, ಕೆಲವೊಂದು ಕಾಟನ್ ಬಟ್ಟೆಗಳನ್ನೆಲ್ಲ ಇಟ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಹ್ಯಾಂಡ್ ವಾಶ್ ಮಾಡಿದಾಗೆಲ್ಲನೂ ನನಗೆ ಸ್ವಲ್ಪ ಕೈಯೆಲ್ಲ ಒರೆಸ್ಕೊಳ್ಳೋದು ಜಾಸ್ತಿ, ಹಾಗಾಗಿ ಅದನ್ನು ಅಲ್ಲೇ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ನ್ಯಾಕ್ಸ್ ಬಾಕ್ಸ್ ಇದೆ, ಇದು ಫ್ರೂಟ್ದು ಬೌಲು. ಇಲ್ಲಿ ಸ್ವಲ್ಪ ಸೌಟು ಅದು ಇದು ಇದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕೆಲವೊಂದು ಬಾಕ್ಸಸ್ನ ಇಟ್ಕೊಂಡಿದ್ದೀನಿ ಅಷ್ಟೇ, ಇಲ್ಲಿ ಇನ್ನೇನಿಲ್ಲ. ಕೆಳಗಡೆ ಸಿಲಿಂಡರ್ ಇದೆ, ಎಮರ್ಜೆನ್ಸಿಗೆ ಅಂತ ಚೇರ್ ಇಟ್ಕೊಂಡಿದ್ದೀನಿ. ಏನಾದ್ರು ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ತೊಗೋಬೇಕು ಅಂದಾಗ ಬೇಕಾಗುತ್ತೆ ಅಂತ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದಿಷ್ಟು ನೋಡಿ ಕಿಚನ್. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.